21 ವರ್ಷಕ್ಕೆ ಮೇಲೆ ಬಾಲಕಿ ಮೇಲೆ ಮಾಮೂಲಿ ರೇಪ್ ಮಾಡಿರೋದು, ಅದು ಚಿಕ್ಕ ಹೈಲೈಟ್ ಬರೀ ಇಷ್ಟೇ. ದರ್ಶನ್ ಅರೆಸ್ಟ್ ಅನ್ನೋದು ದೊಡ್ಡದಿದೆ ಪೂರ್ತಿ. ಇವರು ಏನನ್ನ ಜನಕ್ಕೆ ತಲುಪಿಸ್ತಾ ಇದ್ದಾರೆ? ಇವರು ನಿಜವಾದ ಏನು ತಲುಪಿಸ್ತಾ ಇದ್ದಾರೆ ಇವರು? ಈ ಕೊಲೆ ಏನಾದ್ರು ಸರ್ ದರ್ಶನ್ ಮಾಡದೆ ಹೋಗಿದ್ರೆ ರೇಣುಕಾ ಸ್ವಾಮಿನೇ ಕೆಟ್ಟವಂತ ಪ್ರೂವ್ ಮಾಡ್ತಾರೆ ಹೊರತು, ಅದೇ ದರ್ಶನ್ ಇರೋದ್ರಿಂದ ದರ್ಶನ್ ಕೆಟ್ಟವನ್ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡಬೇಡಿ ಮೇಡಮ್. ಅದಾದಮೇಲೆ ಇವಾಗ ಸೌಜನ್ಯ ಕೇಸು 2011ರಲ್ಲಿ ಮೇಡಮ್ ಆಗಿರೋದು. ಇನ್ನೂ ಇವಾಗ ಎಷ್ಟು ವರ್ಷ ಆಯಿತು ಮೇಡಮ್? 13-14 ವರ್ಷ ಆಯಿತು. ಅವ್ರಿಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ. ಮತ್ತು ಮೊನ್ನೆ ಒಂದು ಪೇಪರಲ್ಲಿ ನೋಡಿದೆ, ನ್ಯೂಸ್ ಪೇಪರ್ಲಿ ಮೇಡಮ್, 21 ವರ್ಷಕ್ಕೆ ಮೇಲೆ ಬಾಲಕಿ ಮೇಲೆ ಮಾಮೂಲಿ ರೇಪ್ ಮಾಡಿರೋದು, ಅದು ಚಿಕ್ಕ ಹೈಲೈಟು ಬರೀ ಇಷ್ಟೇ. ದರ್ಶನ್ ಅರೆಸ್ಟ್ ಅನ್ನೋದು ದೊಡ್ಡದಿದೆ ಪೂರ್ತಿ. ಇವರು ಏನನ್ನ ಜನಕ್ಕೆ ತಲುಪಿಸ್ತಾ ಇದ್ದಾರೆ? ಇವರು ನಿಜವಾದ ಏನು ತಲುಪಿಸ್ತಾ ಇದ್ದಾರೆ ಅವರು? ಎಲ್ಲಿಂದ ಎಷ್ಟೇ ದುಡ್ಡು ಕೊಟ್ಟರು ಏನಾರ ಇದು ಮಾಡ್ತು ಅಂತಂದರೆ ಅವನು ಕೊಲೆಗಾರ ಆಗಿಲ್ಲ, ಏನಾರು ಇದು ಮಾಡಿಬಿಡ್ತಾರೆ. ಒಳ್ಳೆ ಕೆಲಸ ಮಾಡೋದು ಏನಿಲ್ಲ. ದರ್ಶನ್ ಅವರು ಎಷ್ಟೋ ಒಂದು ಕರೆಯಿಂದ ಬೇಸಿಗೆ ಕಾಲದಲ್ಲಿ ಎಷ್ಟು ಪ್ರಾಣಿಗಳು ಇದು ಮಾಡಿದ್ದಾರೆ ಗೊತ್ತಾ, ನೀರು ಕೊಡಿಸಿದ್ದಾರೆ ಗೊತ್ತಾ. ಇಲ್ಲೇ ನಮ್ಮ ಗಂಗೋತ್ರಿಲಿ ಹಿಂದೆ ಹಿಡಿದು ಎಲ್ಲ ಫ್ರೆಂಡ್ಸ್ಗಳು ಇಲ್ಲೇ ಇದ್ದಾರೆ ಮೈಸೂರಲ್ಲಿ. ಎಷ್ಟೋ ಜನ ಒಳ್ಳೇದು ಮಾಡಿದ್ದಾರೆ, ಕಾಲೇಜ್ ಫೀಸ್ ಕಟ್ಟಿದ್ದಾರೆ. ಒಳ್ಳೆ ಕೆಲಸ ಯಾವುದೋ ಕೇಳಲ್ಲಪ್ಪ, ಬರೀ ಕೆಟ್ಟದಾಗ್ಬಿಟ್ಟು. ಈ ಕೊಲೆ ಏನಂದ್ರೆ ಸರ್ ದರ್ಶನ್ ಮಾಡದೆ ಹೋಗಿದ್ರೆ ರೇಣುಕಾ ಸ್ವಾಮಿನೇ ಕೆಟ್ಟವಂತ ಪ್ರೂವ್ ಮಾಡ್ತಿರೋ ಹೊರತು, ಅದೇ ದರ್ಶನ ಇರೋದ್ರಿಂದ ದರ್ಶನ್ ಕೆಟ್ಟವನ್ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡಬೇಡಿ. ಒಬ್ಬ ವ್ಯಕ್ತಿ ಏನೋ ಹಳ್ಳಕ್ಕೆ ಬಿದ್ದ ಅಂತ ಅಂದ್ಬಿಟ್ಟು ಹಳ್ಳಕ್ಕೆ ಎಲ್ಲ ಒಂದೊಂದು ಕಲ್ಲೇ ತಕೋ ಕೆಲಸ ಮಾಡಬೇಡಿ. ಅವರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.